ಸ್ವಾಮಿ ಸಂಗಮನಾಥ ದೇವ, ಎಲ್ಲರಿಗೂ ಒಳ್ಳೆಯದಾಗಲಿ.
ಸ್ವಾಮಿ, ಏಕೆ ಊಟ ಮಾಡುತ್ತಿಲ್ಲ? ಅಡಿಗೆ ಚೆನ್ನಾಗಿಲ್ಲವೇ? ಯಾವುದೋ ದೀರ್ಘ ಆಲೋಚನೆಯಲ್ಲಿ ತೊಡಗಿದ್ದೀರಿ. ಬಹಳ ಚಿಂತಾಕ್ರಾಂತರಾಗಿರುವಿರಿ. ಏಕೆ ಸ್ವಾಮಿ?
ಏನೂ ಇಲ್ಲ ನೀಲ, ನೀನು ಮಾಡಿದ ಅಡಿಗೆ ಎಂದಿಗೂ ಮೃಷ್ಟಾನ್ನ. ಇಂದು ಹಾದಿಯಲ್ಲಿ ಬರುವಾಗ ಜನರು ಉಪವಾಸದಿಂದ ನರಳುತ್ತಿರುವುದನ್ನು ಕಂಡೆ. ಅದನ್ನು ನನ್ನಿಂದ ಸಹಿಸಲಾಗಲಿಲ್ಲ.
ಸ್ವಾಮಿ, ಈ ಅನ್ನದ ಕೊರತೆಯನ್ನು ನೀಗಿಸುವುದು ಹೇಗೆ?
ನಾನು ಅದನ್ನೇ ಯೋಚಿಸುತ್ತಿದ್ದೇನೆ. ತಮ್ಮ ಸ್ವಾರ್ಥಕ್ಕಾಗಿ ಅಧಿಕಾರದ ಅಹಂಭಾವದಿಂದ ಶಿವನ ಹೆಸರನ್ನು ಉಪಯೋಗಿಸಿಕೊಳ್ಳುತ್ತಿರುವ ದುರಾಸೆಯ ಜನರಿದ್ದಾರೆ. ಇಂತಹ ದುರಾಚಾರಿಗಳ ಹಾವಳಿಯಿಂದ ನಮ್ಮ ರಾಜ್ಯವನ್ನು ಕಾಪಾಡಬೇಕು.
ಏಕೆ ಸ್ವಾಮಿ ಊಟ ಮಾಡದೆ ಎದ್ದಿರಲ್ಲ?
ಜನರು ಕಷ್ಟಪಟ್ಟು ಕಾಯಕವನ್ನು ಮಾಡುತ್ತಿದ್ದಾರೆ. ಅವರಿಗೆ ಸರಿಯಾದ ನ್ಯಾಯ ಮತ್ತು ಪ್ರತಿಫಲ ದೊರಕಬೇಕು. ಹಾಗೆಯೇ ಶರಣು ಹರಳಯ್ಯನವರು ಕಲ್ಯಾಣದ ಪಟ್ಟಣದ ರಾಜಬೀದಿಯಲ್ಲಿ ಸಿಕ್ಕಿದ್ದರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ನಂಬಿಕೊಂಡು ಬಂದಂತಹ ಇಂತಹ ಶರಣರಿಂದ ತಾನೇ ನಮ್ಮ ರಾಜ್ಯ ಸುಭಿಕ್ಷವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ, ಯಾವುದೇ ಸಂಶಯವಿಲ್ಲ.
ಸ್ವಾಮಿ, ನಿಮ್ಮ ಮಾತು ನಿಜ. ನಿಮ್ಮ ಭಕ್ತಿಯೇ ನಮ್ಮ ರಾಜ್ಯದ ರಕ್ಷೆ.
ಗುರು ಬಸವೇಶ್ವರ
ಶರಣು ತಂದೆ ಶರಣು.
ಶರಣು ಶರಣಾರ್ಥಿಗಳು ಹರಳಯ್ಯನವರೇ, ಶರಣು ಶರಣಾರ್ಥಿಗಳು ಹರಳಯ್ಯನವರೇ.
ಸ್ವಾಮಿ, ಸ್ವಾಮಿ, ಏನಾಯಿತು?
ಸಿಡಿಲು ಬಡಿದವರಂತೆ, ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಚಿಂತಾಕ್ರಾಂತರಾಗಿದ್ದೀರಲ್ಲ.
ಅಯ್ಯೋ ಕಲ್ಯಾಣಿ, ಆಕಾಶವೇ ಕಳಚಿ ಮೈ ಮೇಲೆ ಬಿದ್ದಂತಾಗಿದೆ. ಇದು ಕನಸೋ ನನಸೋ ಒಂದೂ ತಿಳಿಯದಂತಾಗಿದೆ. ಗುರು ಬಸವಣ್ಣ ನನಗೆ ಎರಡು ಸಲ ಶರಣು ಅನ್ನುವುದೆಂದರೇನು? ನಾನೇನು ತಪ್ಪು ಮಾಡಿದೆ?
ಸ್ವಾಮಿ ಸಂಗಮನಾಥ, ಇದೆಂಥ ಶಿಕ್ಷೆ! ಗುರು ಬಸವಣ್ಣನವರು ಹೀಗೇಕೆ ಮಾಡಿದರು? ಈಗೇನು ಮಾಡುವುದು?
ಅಯ್ಯೋ, ನನಗೆ ದಿಕ್ಕು ತೋಚದಂತಾಗಿದೆ. ಏನು ಮಾಡಲಿ ಕಲ್ಯಾಣಿ, ಏನು ಮಾಡಲಿ?
ಪತಿದೇವ, ಚಿಂತೆ ಮಾಡದಿರಿ. ಇದೋ ಗುರು ಬಸವಣ್ಣನವರಿಗೆ ಸುಂದರವಾದ ಚಮ್ಮಾವುಗೆಗಳನ್ನು ಮಾಡೋಣ. ಆದರೆ ಸಾಮಾನ್ಯ ರೀತಿಯಾಗಿ ಬೇಡ. ಚಮ್ಮಾವುಗೆಯ ಅಟ್ಟಿಯಲ್ಲಿ ನಮ್ಮ ತೊಡೆಯ ಚರ್ಮವನ್ನು ಸೇರಿಸೋಣ. ಹೀಗೆ ಪವಿತ್ರ ಮನದಿಂದ ತಯಾರಿಸಿದ ಪಾದುರಕ್ಷಿಕೆಗಳನ್ನು ಗುರು ಬಸವಣ್ಣನವರು ಮೆಟ್ಟಿದರೆ ನಾವು ಪುನೀತರಾಗುವುದಿಲ್ಲವೇ?
ಒಪ್ಪಿದೆ ಕಲ್ಯಾಣಿ, ನೀನು ಪರಮ ಪತಿವ್ರತೆ. ಹಾಗೇ ಮಾಡೋಣ, ಹಾಗೇ ಮಾಡೋಣ.
ಆದರೆ ನಮ್ಮ ಚರ್ಮವನ್ನು ಸುಲಿಯುವುದು ಹೇಗೆ?
ಅಪ್ಪ, ಅಮ್ಮ, ಅದೇನು ಬಹಳ ಚಿಂತೆಯಲ್ಲಿ ತೊಡಗಿದ್ದೀರಿ?
ಮಗನೇ, ನಿನ್ನಿಂದ ಬಹುದೊಡ್ಡ ಉಪಕಾರ ಆಗಬೇಕಾಗಿದೆ.
ತಂದೆಯೇ, ಅಪ್ಪಣೆ ಮಾಡಿ, ಶಿರಸಾವಹಿಸಿ ನೆರವೇರಿಸುತ್ತೇನೆ.
ಕಂದ, ಮಾಡಿದ ಪಾಪವನ್ನು ಕಳೆಯಲು ಗುರು ಬಸವರ ಪಾದಗಳಿಗೆ ಪಾದರಕ್ಷಿಕೆಗಳನ್ನು ತಯಾರು ಮಾಡಲು ನಮ್ಮೀರ್ವರ ತೊಡೆಗಳ ಚರ್ಮವನ್ನು ನೀನು ತೆಗೆಯಬೇಕು.
ಅಯ್ಯೋ ಬಸವೇಶ್ವರ, ಇದು ಎಂತಹ ಪರೀಕ್ಷೆ! ನಾನೇನು ಮಾಡಲಿ? ತಂದೆ ತಾಯಿಯರ ಆಜ್ಞೆ ಪರಿಪಾಲಿಸಲೇಬೇಕು. ಹಾಗೇ ಆಗಲಿ. ಎಲ್ಲ ಗುರುಗಳಿಗೆ ಅರ್ಪಣೆ. ಅಪ್ಪ, ಅಮ್ಮ, ಅಷ್ಟೇ ಅಲ್ಲ, ಪಾದರಕ್ಷೆಗಳನ್ನು ತಯಾರಿಸುವಲ್ಲಿ ನಾನು ಸಹಾಯ ಮಾಡುತ್ತೇನೆ.
ನಾವು ಧನ್ಯರಾದೆವು.
ನಾವು ಧನ್ಯರಾದೆವು.
ಅಯ್ಯೋ ಸ್ವಾಮಿ, ಗುರುಬಸವ, ಗುರುಬಸವ!
ಅಣ್ಣ ಬಸವಣ್ಣ!
ಎಲ್ಲ ನಿನಗರ್ಪಣೆ.
ಸ್ವಾಮಿ ಸಂಗಮನಾಥ!
ಎಲ್ಲ ನಿನಗರ್ಪಣೆ.
ಶರಣ ಶ್ರೇಷ್ಠ ಹರಳಯ್ಯನವರಿಗೆ.
ಶರಣು ಶರಣು ಕಲ್ಯಾಣಮ್ಮನವರಿಗೆ. ನಿಮ್ಮ ಬರುವಿಕೆಯಿಂದ ನಮ್ಮ ಮನೆ ಪಾವನವಾಯಿತು.
ನಮ್ಮಂತಹ ಕುಲದವರನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬಂದಿರಾ ದೊರೆ?
ಶಿವನನ್ನು ನಂಬಿದ ಶರಣರಿಗೆ ಕುಲ ಉಂಟ ಹರಳಯ್ಯನವರೇ? ನೀವು ಹಿರಿಯ ಭಕ್ತರು, ಅನುಭಾವಿಗಳು. ನನ್ನಂತಹವರನ್ನು ಆಶೀರ್ವದಿಸಬೇಕು.
ಅಣ್ಣ, ನೀವು ಹಾಗೆ ಹೇಳಬೇಡಿ. ನಮ್ಮನ್ನು ಇನ್ನಷ್ಟು ಪಾಪಕ್ಕೆ ತಳ್ಳಬೇಡಿ.
ಗುರುವೇ, ನಿಮ್ಮ ಶರಣಾರ್ಥಿಗೆ ನಾವು ಅರ್ಹರೇ ಅಯ್ಯ?
ನಿಮ್ಮ ಈ ಅನಿರೀಕ್ಷಿತ ಆಗಮನಕ್ಕೆ ಕಾರಣವೇನು?
ನಮ್ಮದೊಂದು ಕೋರಿಕೆ, ದಯವಿಟ್ಟು ನಡೆಸಬೇಕು ತಂದೆ.
ಅಯ್ಯೋ, ನಮಗಿಂತ ಕಿರಿಯರು ಇನ್ಯಾರೂ ಇಲ್ಲ. ಶಿರಸಾವಹಿಸಿ ನಡೆಸಿಕೊಡುತ್ತೇನೆ.
ಶರಣ ತಂದೆ, ಶರಣು.
ನಮ್ಮ ಪಾಪದ ವಿಮೋಚನೆಗೆ
ನೀವು ದಯಮಾಡಿ ಸಹಾಯ ಮಾಡಬೇಕು.
ನಿಮ್ಮಂತಹ ಶರಣರಿಂದ ಪಾಪವೇ? ಶಿವ ಶಿವ, ಕೇಳಲಾರೆ.
ಗುರುಗಳೇ, ನೀವು ಎರಡು ಬಾರಿ ನನಗೆ ಶರಣು ಹೇಳಿ ನನ್ನನ್ನು ಪಾಪದ ಕೂಪಕ್ಕೆ ತಳ್ಳಿದ್ದೀರಿ. ಇದರಿಂದ ವಿಮುಕ್ತರನ್ನಾಗಿ ಮಾಡಿ.
ಎರಡು ಬಾರಿ ಏಕೆ, ಎಷ್ಟು ಬಾರಿ ನಿಮಗೆ ಶರಣು ಹೇಳಿದರೂ ಸಾಲದು. ನೀವು ಉತ್ತಮರಲ್ಲಿ ಉತ್ತಮರು.
ಬೇಡ ತಂದೆ, ಬೇಡ. ನನ್ನ ಮಾತಾ ಪಿತೃಗಳ ವೇದನೆಯನ್ನು ಸಹಿಸಲಾರೆ.
ಅಣ್ಣ,
ಕಾಯಕವೇ ಕೈಲಾಸ
ಎಂಬುದು ಸತ್ಯವಾದರೆ ಈ ಚಮ್ಮಾವುಗಳನ್ನು ತಾವು ಧರಿಸಿ ನಮ್ಮನ್ನು ಕೃತಾರ್ಥನಾಗಿ ಮಾಡಬೇಕು.
ಆಹಾ, ಎಂತಹ ಸುಂದರ ಚಮ್ಮಾವುಗಳನ್ನು ತಯಾರು ಮಾಡಿದ್ದೀರಿ. ಇದು ಚರ್ಮದಿಂದ ಮಾಡಿದ ಚಮ್ಮಾವುಗಳಂತೆ ಕಾಣುತ್ತಿಲ್ಲ. ಇದರಲ್ಲಿ ನಿಮ್ಮ ಭಕ್ತಿ, ಶ್ರದ್ಧೆ, ನಿಷ್ಠೆ ಕಾಣುತ್ತಿದೆ. ಈ ಪವಿತ್ರ ಪಾದುಕೆಗಳನ್ನು ನಾನು ಕಾಲಲ್ಲಿ ಮೆಟ್ಟಬಾರದು. ನಾನು ಇವನ್ನು ಯೋಗ್ಯ ಸ್ಥಳದಲ್ಲಿ ಇರಿಸುತ್ತೇನೆ.
ಸಂಗಯ್ಯ, ಬೇಡ ತಂದೆ, ಬೇಡ.
ಅಯ್ಯೋ ಬೇಡ.
ಸ್ವಾಮಿ, ಸ್ವಾಮಿ, ಇಲ್ಲಿ ನೋಡಿ. ಇದೇನಿದು? ಕಲ್ಯಾಣಮ್ಮನವರ ಬಟ್ಟೆಯಲ್ಲಿ ರಕ್ತ. ಅಯ್ಯೋ, ಏನಾಯ್ತು ಸ್ವಾಮಿ? ನೋಡಿದಿರಾ? ಇದೇನು ಮಾಡಿದಿರಿ ಕಲ್ಯಾಣಮ್ಮ? ಓ, ಹರಳಯ್ಯನವರ ವಸ್ತ್ರದಲ್ಲೂ ರಕ್ತ. ಅಯ್ಯೋ ಸಂಗಮನಾಥ!
ತಂದೆಯೇ, ಈ ಪಾದರಕ್ಷೆಗಳನ್ನು ಇವರ ತೊಡೆಗಳ ಚರ್ಮದಿಂದ ಅವರ ಪಾಪವನ್ನು ಕಳೆದುಕೊಳ್ಳಲು ತಯಾರು ಮಾಡಲಾಗಿದೆ.
ನಿಮ್ಮಿ ಒಂದು ಭಾರವನ್ನು ಇಳಿಸಿಕೊಳ್ಳಲು ಹೋಗಿ ಅದರ ಹತ್ತಾರು ಪಟ್ಟು ಹೊರೆಯನ್ನು ನಾನು ಹೊರುವುದು ಬೇಡ. ಈ ಪವಿತ್ರ ಚಮ್ಮಾವುಗೆಗಳನ್ನು ಮೆಟ್ಟುವ ಯೋಗ್ಯತೆ ನನಗಿಲ್ಲ. ಈ ಪವಿತ್ರ ಚಮ್ಮಾವೆಗಳು ನನ್ನದಲ್ಲ, ಇವು ನನಗೆ ಸಲ್ಲವು. ಕೂಡಲ ಸಂಗಮನಿಗಲ್ಲದೆ ನನಗೆ ಸಲ್ಲವು. ಇವು ದೇವರ ಪಾದರಕ್ಷೆಗಳು. ಹಾ, ಹೌದು, ಇವು ದೇವರ ಪಾದರಕ್ಷೆಗಳು.
ನಿಮ್ಮ ಮಾತು ಅಕ್ಷರಶಃ ನಿಜವಾದದ್ದು. ಎಂತಹ ಉತ್ತಮ ನಿರ್ಧಾರ ಸ್ವಾಮಿ!
ಗುರುವೇ, ಅಬ್ಬಾ, ಇದನ್ನು ಕಂಡ ನಾನೇ ಭಾಗ್ಯವಂತ.
ನೀವು ನಮಗೆ ದೇವರಿದ್ದಂತೆ. ಇವು ನಿಮಗೆ ಸೇರಿದ್ದು ಅಣ್ಣ.
ಶಿವನ ಸ್ವತ್ತನ್ನು ಶಿವನಿಗೇ ಸಲ್ಲಿಸಬೇಕು. ನಾನು ಅವನ ಆಳು. ಆಳಿಗೆ ಅರಸನ ವೈಭವ ಇರಕೂಡದು, ಹರಳಯ್ಯನವರೇ, ಇರಕೂಡದು. ಬನ್ನಿ, ಇವನ್ನು ಕೂಡಲೇ ಶಿವನ ಸನ್ನಿಧಿಗೆ ತೆಗೆದುಕೊಂಡು ಹೋಗಿ ನಿಮ್ಮೀರ್ವರ ಕೈಯಲ್ಲೇ ಸಲ್ಲಿಸಿ. ಈ ಕೆಲಸ ನಿಮ್ಮಿಂದ ಆಗಲಿ, ನಿಮ್ಮಿಂದ ಆಗಲಿ.
ನಿಮ್ಮ ಚಿತ್ತ ಪ್ರಭು.
ಆದರೆ ನಮ್ಮನ್ನು ಶಿವನ ಗುಡಿಗೆ ಸೇರಿಸುವುದಿಲ್ಲ. ನಮ್ಮನ್ನು ಕಂಡೊಡನೆ ಅಡ್ಡ ಹಾಕಿ ನೂಕಿ ಬಿಡುತ್ತಾರೆ.
ಗುಡಿಯ ಕಟ್ಟಿಸಿದವನ ಹಕ್ಕು ಗುಡಿಯ ಮೇಲಲ್ಲದೆ ಶಿವನ ಮೇಲೆ ಅಲ್ಲ. ಹರಳಯ್ಯನವರೇ, ಇನ್ನು ಮುಂದೆ ನೀವು, ನಿಮ್ಮವರು ಅಥವಾ ಯಾವುದೇ ಕುಲದವರೇ ಆದರೂ ಸರಿ, ಎಲ್ಲರೂ ಎಲ್ಲಿಗೆ ಬೇಕಾದರೂ ಹೋಗಬಹುದು. ಇದು ಇಂದಿನಿಂದ ಕಲ್ಯಾಣದ ರಾಜ್ಯ ಶಾಸನ. ಹೋಗಿ ಬನ್ನಿ, ಹೋಗಿ ಬನ್ನಿ, ನಿಮ್ಮನ್ನು ಯಾರೂ ತಡೆಯಲಾರರು. ಬಸವಣ್ಣನ ಮನೆಯ ಬಾಗಿಲು ನಿಮಗೆ ಯಾವಾಗಲೂ ತೆರೆದಿರುತ್ತದೆ. ಶರಣು ಶರಣು.
ಗುರು ಬಸವೇಶ್ವರ.
Sharanu Sharanarthi.
Sharanu Sharanarthi.
Sharanu Sharanarthi. ಸ್ವಾಮೀ ಸಂಗಮನಾಥ.
ಸ್ವಾಮಿ ಸಂಗಮನಾಥ.